ಹಾಯ್ ಎಲ್ಲರಿಗೂ. ಇವತ್ತು ನಾನು ಗೋರಿಕಾಯಿ ಎರಡು ಗಿಡ ಇತ್ತಲ್ವ, ಅದನ್ನು ಸ್ವಲ್ಪ ಸ್ವಲ್ಪನೇ ಸಿಗ್ತಾ ಇರೋದಕ್ಕೆ ಒಣಗಿಸಿ ಒಣಗಿಸಿ ಇಟ್ಟಿದ್ದೆ. ಅದರ ಪಲ್ಯ ರೆಸಿಪಿ ಶೇರ್ ಮಾಡ್ತಾಯಿಲ್ಲ, ಮಾಡಾದ್ಮೇಲೆ ತೋರಿಸ್ತಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಹಂಗೆ ನೋಡಿದ್ರೆ ಒಂದು ಲೈಕ್ ಕೊಡಿ. ಇವಾಗ ನೋಡಿಸ್ತೀನಿ ನೋಡಿ ಪಲ್ಯ. ನಮಸ್ತೆ. ಇವತ್ತು ಗೋರಿಕಾಯಿ ನಾನು ಅವಾಗಿಷ್ಟು ಇವಾಗಿಷ್ಟು ಎಲ್ಲ ಎರಡೇ ಗಿಡ ಇರೋದಕ್ಕೆ ಬಿಡಿಸಿ ಬಿಡಿಸ್ಬಿಟ್ಟು ಒಣಗಿಸಿಬಿಟ್ಟು ನಾನು ಒಂದು ಕಡೆ ಶೇಖರಣೆ ಮಾಡಿಟ್ಟಿದ್ದೆ. ಅದು ಇವತ್ತು ಸುಮಾರಾಗಿ ಆಗಿತ್ತಲ್ವ, ಅದಕ್ಕೆ ಒಂದೊತ್ತಿಗೆ ಪಲ್ಯ ಆಗುತ್ತೆ ಅಂತ ಮಾಡಿದ್ದೀನಿ. ನೋಡಿ, ಈ ಥರ ಆಗುತ್ತೆ ಪಲ್ಯ. ಒಂದ್ಸರಿ ಬೇಯಿಸ್ಬಿಟ್ಟು ಬಸ್ಬಿಡಬೇಕು. ಬರೀ ನೀರಲ್ಲಿ ಬೇಯಿಸ್ಕೊಂಡು ಒಣಗಿರೋದನ್ನು ತೊಳೆದು ಒಣಗಿಸಿರೋದನ್ನು ಸಾರಿ ಒಣಗಿಸಿರೋದು ತೊಳೆದು ಆಮೇಲೆ ಮತ್ತೆ ನೀರು ಹಾಕಿ ಬೇಯಿಸಿ ಇಟ್ಕೊಂಡು ಆ ನೀರು ಬಸ್ಬಿಟ್ಟು ಮತ್ತೆ ಒಗ್ಗರಣೆ ಹಾಕಿ ಮಾಡಿರೋದು. ಅದೇ ಥರ ಚ ಗೋರಿಕಾಯಿ ಪಲ್ಯ ಮಾಡ್ತೀವಲ್ಲ ಅದೇ ಥರ ಮಾಡಿರೋದು. ಏನಂದರೆ ಹಸಿದು ಫ್ರೆಶ್ಶಾಗಿ ಮಾಡಿರೋದು ಕಲರ್ ಚೇಂಜ್ ಇರುತ್ತೆ, ಇದು ಸ್ವಲ್ಪ ಒಣಗಿರೋದು ಕಲರ್ ಡಲ್ ಇರುತ್ತೆ ಅಷ್ಟೇ. ರುಚಿ ಮಾತ್ರ ಏನು ವ್ಯತ್ಯಾಸ ಆಗಲ್ಲ, ಅಷ್ಟೇ ಇರುತ್ತೆ. ಅದಲ್ಲದೆ ಇವತ್ತು ಬದನೆಕಾಯಿ ಚಟ್ನಿ, ಒಂದು ಹೀರೆಕಾಯಿ ಸಿಕ್ಕಿತ್ತು. ಹೀರೆಕಾಯಿ ಬದನೆಕಾಯಿ ಎಣ್ಣೆಲಿ ಸಣ್ಣಗೆ ಹೆಚ್ಕೊಂಡು ಹುರಿದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಜಜ್ಜಿ ಒಳಕಲ್ಲಲ್ಲಿ ಅದನ್ನು ಹಾಕ್ಬಿಟ್ಟು ಕೈಯಲ್ಲಿ ಕಲಸಿರೋದು ಇದು. ಆಮೇಲೆ ಹಸಿ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕಿರೋದು. ಇದು ಬದನೆಕಾಯಿ ಚಟ್ನಿ, ಆಮೇಲೆ ಗೋರಿಕಾಯಿ ಪಲ್ಯ ಎರಡೂ ಇದೆ. ಇವತ್ತು ರೊಟ್ಟಿ ತರಿಸ್ತಾ ಇದ್ದೀನಿ, ಜೋಳದ ರೊಟ್ಟಿ. ನನಗೆ ಮಾಡೋಕ್ಕಾಗಲ್ಲ, ಈ ನಡುವೆ ಮಾಡೋಕ್ಕೆ ಬರುತ್ತೆ, ಬಂದ್ರೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತಲ್ವ, ಅದರಿಂದ ಪಲ್ಯಗಳು ಚಟ್ನಿ ಮಾಡಿಬಿಟ್ಟು ರೊಟ್ಟಿ ತರಿಸ್ಬಿಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಂಗಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿದ್ರೆ ನಂಗೆ ತಿಳ ಗೊತ್ತಾಗುತ್ತೆ. ನಮಸ್ತೆ.